ನನ್ನನ್ನು ಮೆಟ್ಟಿ ನೀನು ಬೆಳಿ ಅನ್ನೋದು. ಪೆನ್ ಡ್ರೈವ್ ಬಿಟ್ಟು ಇನ್ನೊಬ್ಬರನ್ನು ಬೀಳಿಸ್ತಾನೆ, ದೊಡ್ಡ ಸಾಧನೆ ಅಲ್ಲ.
ಹ್ಞೂ.
Show your strategy in your work. ಓದ್ದವರೆಲ್ಲ ಕಂಡವರು ಸ್ಲೇವ್ ಮಾಡ್ತಾ ಇದ್ದಾರೆ ಹೊರದೇಶ. ಡಿಪ್ರೆಷನ್ನಿಗೆ ಏನೇನೋ ಮಾತ್ರೆ ತಿನ್ನೋ ಬದಲು ಕಾಮಿಡಿ ಶೋಸ್ ನೋಡಿ ಅನ್ನೋದು.
ಈಗ ವೆರಿ ಸಿಂಪಲ್ ಗುರುಗಳೇ, ನಿಮ್ಮನ್ನು ಬಂದು ಕಾಣ್ತಾರೆ, ನಿಮ್ಮನ್ನ ಜೊತೆ ಬಂದು ಮಾತಾಡ್ತೀವಿ ಅಂತ ಹೇಳಿದ್ರೆ, ಓ ಗುರುಗಳು ನನಗೇನೋ ಒಂದು ಪಾಸಿಟಿವ್ ಆಗಿರೋ ವಿಚಾರ ಹೇಳ್ತಾರೆ, ನನಗೇನೋ ಒಂದು ಸಮಸ್ಯೆ ಇದೆ ಅಂದಾಗ ಅದನ್ನು ಬದಲಾಯಿಸ್ತಾರೆ ಅಂತ.
ನಾನು ತಿಳ್ಕೊಂಡಿದ್ದು ಈ ದಾರಿಲಿ ಏನಾದ್ರು ಕೊಟ್ಟರೆ ಅವನಿಗೆ ಹಾಳಾಗದಿದ್ದು ಕೊಡಬೇಕು.
ಹ್ಞೂ
ಯಾವುದು?
ಹ್ಞೂ ನಾಲೆಡ್ಜ್
ನಾಲೆಡ್ಜ್. ಅದು ಕೊಟ್ಟರೆ ಅವನಿಗೆ ನಾನು ಅಗತ್ಯ ಇಲ್ಲ. ನಾನು ಹೇಳಿದ್ದು ನನ್ನನ್ನು ಮೆಟ್ಟಿ ನೀನು ಬೆಳಿ ಅನ್ನೋದು.
ಎಂಥ ದೊಡ್ಡ ತತ್ವ ಅದು.
ನನ್ನನ್ನು ಮೆಟ್ಟಿ ನೀನು ಬೆಳಿ ನೋಡುವ, ಆನಂದ ಪಡ್ತೀನಿ, ನೀನಿನ್ನೂ ಕೆಳಗೆ ಇರಬೇಡ.
ಹ್ಞೂ.
ವಿವೇಕಾನಂದರು ಹೇಳಿದ್ದು ಉತ್ತಿಷ್ಟ ಜಾಗೃತ ಇದೆ.
ಇದಕ್ಕೇನೆ.
ರಾಮಕೃಷ್ಣರು ಹೇಳಿ ನನ್ನನ್ನು ಮೆಟ್ಟಿ ನೀನು ಬೆಳಿ, ಬೆಳೆದ್ರವರು. ಮೆಟ್ಟಿ ಅಂದರೆ ಶರೀರ ಮೆಟ್ಟುವುದಲ್ಲ, ನೀನು ತಪಸ್ಸನ್ನು ಇನ್ನೂ ದಾಟಾಚೆಗೆ.
ಆದರೆ ಇವತ್ತು ಆ ಥರ ಮಾಡ್ತಾ ಇರೋರೇ ಜಾಸ್ತಿ ಅಲ್ಲ ಗುರುಗಳೇ,
ಈಗೆಲ್ಲ ಮಠ ಸ್ವಾಮಿಗಳಿಗೆ ಕೇಸ್ ಹಾಕಿ ಇನ್ಯಾರೋ ಸ್ವಾಮಿಗಳಾಗೋದು ಅದೆಲ್ಲ ಆಗ್ತಾ ಉಂಟು. ಏನು ಮಾಡಿ ವೈದ್ಯ ಕೊಲವೆರಿ.
ಮೆಟ್ಟಿ ನಡೆಯೋದು ಅಂತ. ನೀವು ಮಾತಾಡ್ತಾ
ಈಗೆಲ್ಲ ರಾಜಕಾರಣದಲ್ಲಿ ಪೆನ್ ಡ್ರೈವ್ ಬಿಟ್ಟು ಇನ್ನೊಬ್ಬರನ್ನು ಬೀಳಿಸ್ತಾನೆ, CD ಬಿಟ್ಟು ಇನ್ನೊಬ್ಬರನ್ನು ಬೀಳಿಸ್ತಾನೆ. ನಾನು ಹೇಳಿದೆ, ನಿಮ್ಮ ತಾಕತ್ತಿದ್ದರೆ ಕೆಲಸದಲ್ಲಿ ಯುದ್ಧ ಮಾಡಿ.
ಹೌದಲ್ವಾ?
ನೀವು ಅವನ ಇಡೀ ಪರ್ಸ್ನಲ್ ಲೈಫ್ ತೊಗೊಂಬಂದು ಯಾಕೆ ಅಜೆಂಡಾ ಮಾಡ್ಕೊಳ್ತೀರಿ? Go show your strategy in your work.
S, ನೀವು ಹೇಳಿದ್ರಲ್ಲ ಗುರುಗಳೇ, ನೀವು ಹೇಳುವುದನ್ನು ರಿಸೀವ್ ಮಾಡೋದು ಹೇಗೆ ಅನ್ನೋದಕ್ಕೆ ಒಬ್ಬೊಬ್ರದ್ದು ಒಂದೊಂದು ಅರ್ಥ ಅಂತ. ಸೊ ಹಾಗಾಗಿ ನೀವು ಮೆಟ್ಟಿ ಬೆಳೆಯಂದ್ರಲ್ಲ, ಆ ಥರ ಮೆಟ್ಟಿ ಬೆಳೀತಾ ಇದ್ದಾರೆ ಅವರೆಲ್ಲರೂ.
ಹೌದು, ಹಾಗೆ ಹಾಗೆ ಈಗ ಮೆಟ್ಟಿ ಬೆಳೀತಿರೋದು ಹಾಗೆ. ಒಬ್ಬನ ತಲೆ ಮೇಲೆ ಕಾಲಿಟ್ಟೆ ಬೆಳೀತಾ ಇರೋದು.
ಹಾಗೆ ಬೆಳೀತಾ ಇರೋದು.
ಅಪ್ಪ ಮಗನ ಮೊನ್ನೆ ಒಬ್ಬ ನೋಡಿದ್ದೀನಿ, ಅಪ್ಪ ಕೇಸ್ ಆಯ್ತಲ್ಲ ಬಳ್ಳಾರಿ ಹತ್ರವೇ, ಅಪ್ಪನ ಕೆಲಸ ಸಿಗುತ್ತೆ ಅಂತ ಇನ್ನೇನು ರಿಟೈರ್ಮೆಂಟಿಗೆ ಇರುತ್ತೆ, ಅಮ್ಮ ಮಗ ಸೇರಿ ದಿಂಬೊತ್ತು ಕೊಂದರು.
ಹಾಂ, ಕೊಂದದ್ದು
ಒಂದು ಜಾಬಿಗೆ ಜೀವನ ಕೊಟ್ಟ ಮಗನ ಕೊಟ್ಟ ಗಂಡನೇ ಬೇಡ ಅಂದರೆ ಹೆಣ್ಣು ತಾನೇ ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ. ಬೆಳಿಗ್ಗೆ ಎದ್ದರೆ ನೀವು ಸುಪ್ರಿಯಕರನ ಸಹಾಯದೊಂದಿಗೆ ಪತಿಯ ಹತ್ಯೆ.
ಹತ್ಯೆ. ಹೌದು,
ಅವಾಗ ಅನ್ಸೋದು ನನಗೆ, ಯಾದೇವಿ ಸರ್ವಭೂತೇಶು ಸ್ತ್ರೀ ರೂಪೇಣ ಸಂಸ್ಥಿತ ಎಲ್ಲೋಗಿದೆ.
ಎಲ್ಲವೂ ಬದಲಾಗೋಗಿದೆ. ಇನ್ನು ಗುರುಗಳೇ, ನೀವು ನಿಮ್ಮ ಹಳ್ಳಿಯ ಸೊಗಡಿನ ವಿಚಾರಗಳನ್ನು ಮಾತಾಡಬೇಕಾದ್ರೆ ಕಾರುಣ್ಯ ಮತ್ತು ಅಲ್ಲಿನ ನೈಜತೆ ಮತ್ತು ತಾಯಿಯ ವಾತ್ಸಲ್ಯ, ಈ ಮಮತೆಗಳು ಇವೆಲ್ಲವೂ ಕೂಡ ನಾನು ಹಾಗೇ ಉಳಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ವ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದ್ರ ಜೊತೆಗೆ ನೀವು ಹಿಂದಿನ ಬದುಕೇನಿತ್ತಲ್ಲ, ಈಗ ನಾವು ಬೇರೆ ಗುರುಗಳನ್ನಾದರೆ ಬೇರೆ ಸ್ವಾಮೀಜಿಗಳನ್ನಾದರೆ ಪೂರ್ವಾಶ್ರಮ ಅಂತ ಹೇಳ್ತೀವಿ, ನೀವಂದರೆ ಎಲ್ಲರ ಜೊತೆಗೂ ಇರ್ತೀರಾ, ಎಲ್ಲರೂ ನನಗೆ ಬೇಕು ಅಂತೀರಾ?
ನನಗೆ ಪೂರ್ವನೂ ಇಲ್ಲ, ಪಶ್ಚಿಮನೂ ಇಲ್ಲ, ಆಶ್ರಮನೂ ಇಲ್ಲ, ಯಾವ ಶ್ರಮವೂ ಇಲ್ಲ.
ಆಶ್ರಮ ಇಲ್ಲ.
ನಾನು ಸುಮ್ಮನೆ ಇದ್ದೀನಿ ಅಷ್ಟೆ.
ಹಾಗಿದ್ರೆ ನೀವು ಕಾಲೇಜ್ ದಿನಗಳಲ್ಲಿ ಓದ್ತಾ ಇದ್ದ ಸಂದರ್ಭದ
ತಿರುಗಾಡ್ಕೊಂಡಿತ್ತು ನೋಡಿ, ಇದು ತಪಸ್ಸು ಮಾಡಿತ್ತು, ಪಾರ್ಟಿಯೂ ಮಾಡಿತ್ತು, ಡಿವೈನು ಇತ್ತು, ಡೇಟಿಂಗು ಇತ್ತು, ಎರಡನ್ನೂ ದಾಟಿದೆ ಅಷ್ಟೆ.
ಹ್ಞೂ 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 ಅಲ್ಲ, ಅದು ಇವಾಗಲೂ ಇದೆಯಾ ಅಂತ ಗೊಂದಲ.
ನನ್ನ ಮದುವೆ ಒಂದು ಸುಮಾರು ಜನ ಲವ್ ಸ್ಟೋರಿ ಸುಮಾರು ಉಂಟು ಲೆಕ್ಕ ಹೇಳಿದರೆ. ಒಂದಿಷ್ಟು ಜನ ಇನ್ನೂ ಮದುವೆ ಆಗಿಲ್ಲ, ಅವರು ಸಿಗ್ತಿರ್ತಾರೆ ಫಂಕ್ಷನಲ್ಲೆಲ್ಲ.
ಹಾಂ, ಓಕೆ. ಅಲ್ಲ, ಅಂದರೆ ನಿಮಗೆ ಕಾಯ್ತಿರ್ತಾರ ಅಂತ.
ಹಾಗಂತಲ್ಲ, ಇಬ್ಬರು ತುಂಬ ರಿಯಲ್ ಲವ್ ಸ್ಟೋರಿ ಅವರಿಬ್ಬರು ಮದುವೆ ಆಗಿಲ್ಲ, ಅವರಿನ್ನೂ ಮದುವೆ ಆಗದೆ ಹಾಗೆ ಇದ್ದಾರೆ.
ಓಕೆ.
ನಾನು ಹೇಳಿದೆ ಒಂದಿನ, ನಾ ಇದೇ ಜಿ ನಿಮ್ಮ ಹತ್ರ ಹೇಳಿದ್ದ ಜೋಕಲ್ಲಿ ಅವರಿಗೆ ಹೇಳಿತ್ತು, ನೋಡು ಲೈಫಲ್ಲಿ ಅಟ್ಯಾಚ್ಮೆಂಟು ಡಿಟ್ಯಾಚ್ಮೆಂಟು ಎರಡೂ ಗೊತ್ತಿರಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸಂಸಾರ ಅಂತ ಹೇಳಿದರೆ ಅಂಟ್ಕೊಂಡು ತಿರುಗುವುದಲ್ಲ.
ಹ್ಞೂ ಹ್ಞೂ
ಅದರಿಂದ ಒಂದಿಷ್ಟು ವಿಚಾರ ಕೇಳಿ, ನೀವು ಯಾಕೆ ಮದುವೆ ಆಗಲಿಲ್ಲ? ನಾನು ಮದುವೆ ಆಗಿ ಯಾರೂ ಬದುಕನ್ನಿ, ನನಗೆ ನಿನ್ನ ಇಂಟರ್ವ್ಯೂಗೆ ಸಮಯ ಕೊಡಲಿಕ್ಕೆ ಇಷ್ಟು ದಿನ ಬೇಕಾಯಿತು. ಪಾಪ ಯಾವುದೋ ಹುಡುಗಿ ಜೀವನ ಯಾಕೆ ಹಾಳು ಮಾಡಬೇಕು?
ನಿಜ, ಹೌದು
ಹೌದು ಹೌದು ತಾನೇ. ಮದುವೆ ಆಗೋದು ಒಂದು ಸನ್ಯಾಸ ಇದ್ದಾಗ ಅವಳು ನಂಬದವ್ರನ್ನೆಲ್ಲ ಬಿಟ್ಟು ಅವಳ ಮನೆ, ಅವಳ ತೋಟ, ಅವಳ ಅಪ್ಪ, ಅವಳ ಅಮ್ಮ ಎಲ್ಲ ಭಾವನೆ ಬಿಸಾಕಿ ಬಂದಿರ್ತಾಳೆ.
ಹೌದು, ನಿಜ. ಹ್ಞೂ
ಈ ಅತ್ತೆ ನೋಡಿದರೆ ಬಾಗಿಲಲ್ಲಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಒಳಗೆ, ಬೆಳಗ್ಗೆ ಮಾರಮ್ಮ,
ಹ್ಞೂ ಮಾರಮ್ಮ.
ಬೆಳಗ್ಗೆ ಮಾರಮ್ಮ ಸ್ಟೇಷನಿಗೆ ಹೋಗಿ ಆಯಿತು ಬಾರಮ್ಮ.
ಹಾಂ
ಪಾಪ ಇವಳು ಪಾಪ ಪಾಪ ವೀಡಿಯೋ ತೆಗಿಯೋನಿಗೆ ಗೊತ್ತಾಯಿತು, ಅವ್ನು ತೆಗಿತಿರ್ತಾನೆ, ಅತ್ತೆ ಮಾ ಸೊಸೆ ದೀಪ ಇವತ್ತಿಂದ ನೀನು ಮಗಳಿದ್ದಾಗೆ ಅಂತ.
ಹಾಂ ಹಾಂ
ಅವಳು ಪಾಪ ಬೆಲ್ಲದಲ್ಲಿ ಅತ್ತೆ ತಲೆ ನೋಡಿ ಒದಿತಾಳೆ.
ಹಾಂ
ಹೀಗೆ ಈ ಅವಸ್ಥೆಯಲ್ಲಿ ನಾನು ಕೇಳಿ, ಮದುವೆ ಎಲ್ಲ ಜೀವನದ ದೊಡ್ಡ ಸಾಧನೆ ಅಲ್ಲ.
ಹ್ಞೂ ಹ್ಞೂ
ನೀನು ನಿನ್ನ ಸಾಧನಾ ಪಥದಲ್ಲಿ ಹೋಗು, ಯಾವುದನ್ನು ಮಡಿಯು ಅನ್ಬೇಡ, ಯಾವುದನ್ನು ಮೈಲಿಗೆ ಅನ್ಬೇಡ, ಎಲ್ಲವೂ ಅರಿವಾಗಿ ತಗೊಂಡು ನಡಿ ಮುಂದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮುಟ್ಟಿದರೆ ನೀನು ಹಾಳಾಗ್ತಿ, ಅದನ್ನು ಮುಟ್ಟಿದರೆ ನೀನು ಉದ್ಧಾರ ಆಗ್ತಿ ಅಂತಂದಿಲ್ಲ. ನೀನು ನಿನ್ನೊಳಗೆ ಮುಟ್ಟು, ಏನಾಗಬೇಕು ಅದಾಗ್ತದೆ.
ಹಾಗಿದ್ರೆ ಮದುವೆ ಆದವ್ರು ಸಾಧನೆನೇ ಮಾಡಿಲ್ವಾ ಅಂತನೂ ಪ್ರಶ್ನೆ ಕೇಳ್ತಾರೆ.
ಮದುವೆ ನೋಡಿ ಸಾಧನೆ ಅಂತ ತಗೊಳ್ಳಿ, ಅದಕ್ಕೆ ಮದುವೆ ಆಗದಿದ್ದವನೇನಕ್ಕೆ?
ಹ್ಞೂ
ಜ್ವರ ಬಂದವನಿಗೂ ಜ್ವರ ಬರೆದಿದ್ರು ಅವನು ಬದುಕ್ತಾನೆ ತಾನೇ.
ಹೌದು.
ಈ ಜ್ವರ ಬಂದು ಬದುಕೋನು ಸಂಸಾರಿ, ಯಾಕೆ ಅದೊಂದು ಜ್ವರ ಸರಿ ತಿಳ್ಕೊಳ್ಳಿಲ್ಲ ಅಂದರೆ.
ಹ್ಞೂ ಹ್ಞೂ
ಜ್ವರ ಬರದೆಯೂ ಬದುಕಿದಾರಲ್ಲ. ಸಾಧನೆಗೆ ಮದುವೆ ಅಡ್ಡಿಯೂ ಅಲ್ಲ, ಮದುವೆ ಅಗತ್ಯನೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನ ದಾರಿಗೆ ಅವನು ಮದುವೆ ಆಗದೇ ಇದ್ದವನಿಗೆ ಸಾಧನೆ ಸುಲಭ, ಅಟ್ಯಾಚ್ಮೆಂಟ್ ಕಮ್ಮಿ ಇರುತ್ತೆ.
ಹ್ಞೂ
ಇಲ್ಲ ಬೆಳಗ್ಗೆ ನೀವು ಧ್ಯಾನಕ್ಕೆ ಕೂರೋದು ಮದುವೆ ಆಗಿ, ಈ ಕಡೆಯಿಂದ ಪಪ್ಪ ಮಾರ್ಕ್ಸ್ ಕಾರ್ಡಿಗೆ ಸೈನ್ ಹಾಕು, ಧ್ಯಾನ ಹೋಯ್ತಾ?
ಹ್ಞೂ <laughs> ಹೋಯ್ತು, ಹೌದು.
ಇವಳು ಈ ಕಡೆಯಿಂದ ಫೋನ್ ಮಾಡ್ತಾಳೆ, ಗ್ಯಾಸ್ ಖಾಲಿಯಾಗಿದೆ, ಕಣ್ಣು ಮುಚ್ಚಿದ್ದು ಸಾಕು ಅಂತ, ಇಲ್ಲಿ ಗ್ಯಾಸ್ ಮುಚ್ಚುತ್ತಾ ಉಂಟು ಅಂತ, ಅಲ್ಲೋಯ್ತು
ಹಾಂ ಹಾಂ ಹೌದು.
ಅಲ್ವಾ? ನಾನು ಕೇಳಿದ್ದು ಫ್ಯಾಕ್ಟ್ ಇಟ್ಕೊಂಡೋಗಿ.
ಈಗ ದೊಡ್ಡ ಕಡೆಗೆ ರಮಣ ಮಹರ್ಷಿಗಳು ಮದುವೆ ಆಗಿದ್ರು ಅಂತ ಇಟ್ಕೊಳ್ಳಿ, ಆಗಿದ್ದರೆ ಅವರಿಗೆ ಆ ಮಟ್ಟ 14 ವರ್ಷ ಒಬ್ಬರೇ ಹೋಗಿ ಕೂತ್ಕೊಳ್ಳೋಕ್ಕಾಗ್ತಿತ್ತೆ ಏಕಾಂತದಲ್ಲಿ.
ಹ್ಞೂ
ದೇವರಾಣೆ ಎಲ್ಲೆಲ್ಲ ಬರ್ತಿದ್ರು, ಮನೆಯವರು ನೆಂಟರು ಕೇಸ್ ಹಾಕ್ಕೊಂಡಿದ್ರು. ನಾಳೆ ಅವರು ಸ್ವಾಮಿಗಳಾಗಿ ಇಷ್ಟು ದೊಡ್ಡ ಮಠ ಬೆಳೆಯುತ್ತೆ ಅಂದರೆ ಅವ್ರ ನೆಂಟರೆಲ್ಲ ಕೂತ್ಕೊಳ್ತಿದ್ರು, ಈ ಆಸ್ತಿಗೆ ವಾರಸುದಾರರು ನಾವು,
ಹ್ಞೂ
ಮಾಡಲ್ಲ ಅಂತ ಹೇಳಿ ಅಲ್ವಾ? ಎಷ್ಟೋ ಮಠಗಳು ಹಾಳಾಗಿದೆಯಲ್ಲ ಹಾಗೆ.
ಹೌದು ಹೌದು.
ಸಂಸಾರದಲ್ಲಿದ್ದು ಸಾಧನೆ ಮಾಡಿ ಆಶ್ರಮ ಮಾಡಿದ ಮಠದ ಕೊನೆ ಪರಿಸ್ಥಿತಿ ಕೋರ್ಟಲ್ಲಿ ಎಂಡಾಗಿದೆ.
ಕೋರ್ಟಲ್ಲಿ ಎಂಡ್ ಆಯಿತು. ಹೌದು.
ಹೆಂಡತಿ ಕೇಸು, ಮಕ್ಕಳು ಕೇಸು, ಈಗಲೇ ಎಷ್ಟೋ ಸಾಕ್ಷಿ ಇದೆ. ಸುಮ್ಮನೆ ಅದಕ್ಕೊಂದು ಆಪ್ಷನ್ ಕೊಡೋದು ಯಾಕೆ? ಇನ್ನೊಬ್ಬರ ಸಮಯ ದುಡ್ಡು ಹಾಳು ಮಾಡೋದು ಯಾಕೆ?
ಹ್ಞೂ
ಎಲ್ಲ ಆಶ್ರಮಗಳಲ್ಲಿ ಎಲ್ಲ ಇನ್ನೋಸೆಂಟ್ ದುಡ್ಡೇ ಇರೋದು ಬಿಟ್ಟರೆ ಶ್ರೀಮಂತರದ್ದು VVIPದೆಲ್ಲ ಹೇಳು, ದೇವಸ್ಥಾನ ನಡೀತಿರೋದು ಮಿಡಲ್ ಕ್ಲಾಸ್ ಅವನಿಂದ, ಆಟೋದವನಿಂದ.
ಹ್ಞೂ ನಿಜ.
VVIPಗಳಲ್ಲಿ ಅವ್ರು ಬಂದರೆ ಖರ್ಚು 15,000 ಮಠಕ್ಕೆ ಬಿಟ್ಟರೆ, ದೇವಸ್ಥಾನಕ್ಕೆ ಬಿಟ್ಟರೆ, ಇವನು ಹಾಕೋದು ಹುಂಡಿಗೆ 500 ರೂಪಾಯಿ ಅಂತ ಪ್ರಾಕ್ಟಿಕಲಿ ಹೇಳಿ.
ಹ್ಞೂ <laughs> ಹೌದು.
ಒಬ್ಬ ಭಿಕ್ಷುಕ ಅವನು ಬೇಡಿದ್ದೆಲ್ಲ ಶಿವನಿಗೆ ಅರ್ಪಣೆ ಮಾಡ್ತಾನೆ. ಯಾರು ದೊಡ್ಡವನಾಗಾದರೆ?
ಹ್ಞೂ
ನೀವು ಶಾಲ ಹಾಕೋದು ಯಾರಿಗೆ
ದೊಡ್ಡವರಿಗೆ.
ಅಲ್ವಾ? ನಾರ್ಮಲ್ ಇದೆ. ಉತ್ತರ ಕರ್ನಾಟಕದ ಜಾತ್ರೆ ಎಲ್ಲ ನಡೀತಿರೋದು ಯಾರಿಂದ? ಪಾಪ ಅಲ್ಲಿ ರೈತರ ಹತ್ರ ದುಡ್ಡಿಲ್ಲ, ಅವರೆಲ್ಲ ಒಟ್ಟು ಮಾಡ್ತಾರೆ.
ಹೌದು
ನೀವು ನೋಡಿ ಬೇಕಾದ್ರೆ ಆ ಕೊಪ್ಪಳದ ಜಾತ್ರೆಯಲ್ಲಿ
ಹೌದು ಗುರುಗಳೇ.
ಆ ಥರ ಬೋಂಡ ಹಾಕ್ತಿರ್ತಾರೆ, ವಾಲಂಟಿಯರ್ಲಾಗಿ ರೊಟ್ಟಿ ತಟ್ತಿರ್ತಾರೆ.
ಹ್ಞೂ
ಅಷ್ಟೂ ಜನ ಕೂತು ಹೆಲ್ಪ್, ಎಲ್ಲರೂ ಇನ್ವಾಲ್ವ್ ಆಗ್ತಾರೆ.
ಹ್ಞೂ
ನಮ್ಮಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ.
ಹೌದು, ನೀವು ಹೇಳಿದಾಗ ಉತ್ತರ ಕರ್ನಾಟಕದ.
ವೆರಿ ಇಂಪಾರ್ಟೆಂಟ್ ಅನ್ನೋದಲ್ಲ VIP ಅಂದರೆ.
ಹ್ಞೂ <laughs>
ಯಾರು ನಿಜವಾಗ್ಲೂ ದೇಶಕ್ಕೆ ಇಂಪಾರ್ಟೆಂಟು? ಓದ್ದವರೆಲ್ಲ ಕಂಡವರು ಸ್ಲೇವ್ ಮಾಡ್ತಾ ಇದ್ದಾರೆ ಹೊರ ದೇಶದಲ್ಲಿ.
ಹೊರದೇಶದಲ್ಲಿ. ಹೌದು.
ಏನು ಓದಿದ್ದವರು ದೇಶ ನಡೆಸ್ತಾ ಇದ್ದಾರೆ, ಫೈನಾನ್ಸ್ ಮಾಡಿ, ಅಂಗಡಿ ಮಾಡಿ. ನೋಡಿ ಇಲ್ಲಿರೋರೆಲ್ಲ ಜಾಸ್ತಿ ಓದ್ದವರಲ್ಲ, ಅವರೇ ಟ್ಯಾಕ್ಸ್ ಕಟ್ತಾ ಇರೋದು.
ಹ್ಞೂ <laughs>
ಇವರು ಆ ಕಡೆಯವ್ರು ಯಾರು ಬಂದರೆ ಇಲ್ಲಿ ಬೊಕ್ಕೆ ಹಿಡ್ಕೊಂಡು ನಿಲ್ಲೋದು ಏರ್ಪೋರ್ಟ್ ಪೂರ್ತಿ.
ಹ್ಞೂ
ಯಾರು ರೋಜ್ ಬೆಳೆಸಿದ್ದಾನೆ ಅವನನ್ನು ಮರೀತಾರೆ. ಮನೆಗಳಲ್ಲೂ ಇದೆ.
ಹೌದು.
ಮನೆಗಳಲ್ಲಿ ಪಾಪ ಸ್ವಂತ ಮಗ ನೋಡ್ಕೊಳ್ತಿರ್ತಾನೆ ತಂದೆ ತಾಯಿನ ಹತ್ತಿರ ಇದ್ದು, ಅವನು ಬೆಲೆಯೇ ಇಲ್ಲ ಅವರಿಗೆ. ಯಾರೋ ಅಲ್ಲೆಲ್ಲೋ ಇದ್ದ ಇನ್ನೊಬ್ಬ ಮಗ ಅವನು ಬಂದ ತಕ್ಷಣ ಇವರ ರೆಕ್ಕೆ ಬಿಚ್ಚಿ ಹಾರಿ ಆಯಿತು, ಅಯ್ಯೋ ಏನೋ ಏನೋ ಬಂದಿದೆ, ಎಂತ ಬರಲಿಲ್ಲ, ಅವನು ಆರಾಮಲ್ಲಿ ಪಾರ್ಟಿ ಮಾಡ್ಕೊಂಡಿದ್ದ.
ಹ್ಞೂ ಕಾಳಜಿ ಜಾಸ್ತಿ, ಆರಾಮಾಗಿದ್ದ.
ತೀಸ
ಹಾಗಿದ್ರೆ ಅಲ್ಲ ಗುರುಗಳೇ, ಈಗ ಅಂದರೆ ಹಿಂದಿನ ಲೈಫಿನ ಜೊತೆಗೆ ಮದುವೆ ಎಲ್ಲ ವಿಚಾರಗಳನ್ನು ನೀವೇ ಹೇಳ್ತಾ ಹೋಗ್ಬಿಟ್ರಿ. ಈಗ ಹೌದು, ಹಾಗಿದ್ರೆ ಈಗ ಒಂದು ಸನ್ಯಾಸತ್ವ ತಗೊಂಡವರು ಸರ್ವವನ್ನೂ ಪರಿತ್ಯಾಗವನ್ನು ಮಾಡಿರ್ತಾರೆ, ಅವರಿಗೆ ಯಾವುದೂ ಏನೂ ಅನ್ಸೋದಿಲ್ಲ ಅಂತ ಹೇಳ್ತಾರೆ.
ನಾನು ಒಂಚೂರು ಬಂದೆ, ಇಲ್ಲೊಂದು ಮಿಸ್ ಹೊಡೆದಿದ್ದೆ ಇಷ್ಟೇ.
ಹಾಂ
ನೋಡಿ, ಸನ್ಯಾಸತ್ವದಲ್ಲಿ ಸುಮಾರು ಥರ ಜ್ಞಾನ ಸನ್ಯಾಸ, ಭಾವ ಸನ್ಯಾಸ, ಕರ್ಮ ಸನ್ಯಾಸ,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸುಮಾರು ವೆರೈಟಿಗಳುಂಟು. ನಾವಿಲ್ಲಿ ನೋಡಿದ ಆಚಾರ್ಯತ್ರಯರನ್ನು ಮಾತ್ರ, ರಾಮಾನುಜರನ್ನಾಗಲಿ ಆಯಿತು, ಮಧ್ವ ಸಿದ್ಧಾಂತದಲ್ಲಿ ರಾಯರ ಮಠದಲ್ಲಿ ಸಂಸಾರಿಯಾಗಿ ಸನ್ಯಾಸಿಯಾಗೋದಿಲ್ಲ, ಒಂದೇ ಸಿದ್ಧಾಂತ ಅಲ್ಲ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ಕೃಷ್ಣ ಮಠದಲ್ಲಿ ಬಾಲ ಸನ್ಯಾಸ ಉಂಟು, ಶೃಂಗೇರಿಯಲ್ಲಿ ಬಾಲ ಸನ್ಯಾಸ ಉಂಟು.
ಹ್ಞೂ
ಶರಣ ಪದ್ಧತಿಯಲ್ಲಿ ಮದುವೆ ಆಗ್ಬೋದಿತ್ತು, ಶರಣ ಶರಣೆಯರು.
ಹ್ಞೂ ಹ್ಞೂ
ಅನುಭವ ಮಂಟಪಕ್ಕೆ ಬಂದೆ ನಾನು.
ಹೌದು.
ಅದ್ರ ಮೊದಲು ಅದೇ ವೀರಶೈವ ಸಿದ್ಧಾಂತದಲ್ಲಿ ಪಂಚಾಚಾರ್ಯ ಇದರಲ್ಲಿ ಬಾಲ ಸನ್ಯಾಸ ಇತ್ತು. ಕಾಲಧರ್ಮಕ್ಕೆ ನೋಡಿ ಸನ್ಯಾಸವನ್ನು ವಿಂಗಡಿಸಬೇಕು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಈಗ ಧ್ಯಾನ ಮಾಡೋಕ್ಕೆ ಸನ್ಯಾಸಿ ಆದ್ರೇನು, ಸಂಸಾರಿ ಆದ್ರೇನು
ಹ್ಞೂ
ಅಲ್ವಾ? ಇದನ್ನು ಯಾರು ಸನ್ಯಾಸಿ ಅಂತ ಇದು ಘೋಷಣೆ ಮಾಡಲೇ ಇಲ್ಲ.
ಹ್ಞೂ ಹ್ಞೂ
ಸನ್ಯಾಸಿ ಆಗಿದ್ರೆ ಅಪ್ಪ ಅಮ್ಮನ ಬಿಸಾಕಿರ್ಬೇಕಿತ್ತು, ನಾನೇನಲ್ಲ.
ನಿಜ. ಹೌದು ಹೌದು ಗುರುಗಳ.
ದೇಹ ಕೊಟ್ಟು ತಂದೆ ತಾಯಿನ ನೋಡಿಕೊಳ್ಳಿ, ಇನ್ಯಾವಲ್ಲ ನೋಡೋಕ್ಕುಂಟಂತೆ. ಹೇಳಬಾರ್ದಿಲ್ಲ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ.
ಹೌದು.
ನನ್ನ ಸಿದ್ಧಾಂತ ಹೇಳಿದ್ದು, ಇನ್ನು ಉಳಿದವರ ಸಿದ್ಧಾಂತ ಅವರಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ನಾವು ಆ ಮೂರು ಸಿದ್ಧಾಂತಗಳನ್ನು ನೋಡಿ ಇದೇ ಸನ್ಯಾಸದ ಫೈನಲ್ ಅಂದ್ಕೊಂಡಿದ್ದೀವಿ ಅಲ್ಲ.
ಹ್ಞೂ
ಇಲ್ಲಿ ಪೂಜೆ ಉಂಟು, ಉತ್ತರ ಭಾರತದಲ್ಲಿ ನೀವೇ ಹೋಗಿ ನೀರು ಹಾಕ್ತೀರಿ, ಹಾಗಾದ್ರೆ ಈಶ್ವರ ಒಂದೇ, ಪ್ರತಿಷ್ಠೆ ಬೇರೆಯಾ?
ಹ್ಞೂ ಹ್ಞೂ
ಅಲ್ಲಿ ಕ್ರಮ ಬೇರೆ ಅಷ್ಟೆ
ಹ್ಞೂ
ಅಲ್ವಾ? ಓಶೋ ಇದ್ದ, ಓಶೋ ನಾನು ಜ್ಞಾನಿ ಅಲ್ವಂತ ಯಾರು ಹೇಳಿದ್ದು ಅವನು ಜ್ಞಾನಿ ಅಲ್ಲ ಅಂತ? ಅವನ ಮುಖ ನೋಡಿದ್ರೆ ಬ್ರಹ್ಮ ತೇಜಸ್ ಎಷ್ಟುಂಟು ಅಂತ.
ಹ್ಞೂ
ಓಶೋವಿನ ಫೇಸ್ ನೋಡಿ ಅವನ ತೇಜಸ್ಸು ಈಗ ಹೊಳಿತಿರ್ತದೆ ಆ ಮುಖ.
ಹೌದು.